ಫಸ್ಟ್ನೇ ಗಾಡಿ ಬಿಟ್ಟಾರ ನೋಡ್ರಿ. ಸ್ವಲ್ಪ ಏನು ಎಸ್ ಮೊಬೈಲ್ ಓಪ ಟೈಮ್ ಆಗೈತ್ರಿ. ಒಂದ್ ನಿಮಿಷಕ್ಕೆ ಒಂದ್ ಗಾಡಿ ಐತ್ರಿ. ಒಂದನೇ ಗಾಡಿ ಬಿಟ್ಟಾರ, ಎರಡನೇ ಗಾಡಿ ಮತ್ತೆ ಒಂದ್ ಸ್ವಲ್ಪ ಒಂದ್ ಕಿಲೋಮೀಟರ್ ಆದ ಬಳಿಕ ಹಿಂದೆ ಉಳಿತೇವ್ರಿ. ಮತ್ತೆ ಗಾಡಿ ಬಾಬಾ ಬರ್ಬೋದು ಹಿಂದೆ ಉಳಿ. ಈಗ ಯಥಾ ಪ್ರಕಾರ ನಾವು ಹಿಂದೆ ಉಳಿತೇವ್ ನೋಡ್ರಿ. ಈಗ ಹಿಂದೆ ಎರಡನೇ ಗಾಡಿ ಬರೋಣ, ವಿಡಿಯೋ ಚಾಲು ಮಾಡ್ತೇವ್ರಿ. ಮತ್ತೆ ಗಾಡಿ ಕಾಣ್ಲಾತತ್ರಿ, ಅದು ಎಲ್ಲಿ ಹಿಂದೆ ಕಾಣ್ತದ ನೋಡ್ರಿ, ಅಲ್ಲಿ ಬರ್ಲಾತತ್ ಗಾಡಿ. ಎರಡನೇ ಗಾಡಿ ಇದು ಒಂದು ಮತ್ತೊಂದು ಅರ್ಧ ಕಿಲೋಮೀಟರ್ ಹೋಗ್ಬೇಕು, ಮತ್ತೆ ಹಿಂದೆ ಉಳಿತೇವ್ರಿ. ಮೂರನೇ ಗಾಡಿ ತೋರಿಸ್ತೇವೆ. ಟೋಟಲ್ ಐದು ಗಾಡಿಗಳು ಅದಾವ ನೋಡ್ರಿ. ಬತ್ ನೋಡ್ರಿ ಗಾಡಿ ಚಾಲು ಮಾಡಿ ಈಗ ವಿಡಿಯೋ ಚಾಲು ಮಾಡಿದೇವ್ ನೋಡ್ರಿ. ಇವು ಗಾಡಿ ಒನ್ ಹೆಸರು ನಮ್ಗೆ ಗೊತ್ತಿಲ್ರಿ. ಎರಡನೇ ಗಾಡಿ ನೋಡ್ರಿ. ನಾವೇ ಮಾಡಲ್ಲ. ಏನ್ ಏನ್ ಎಷ್ಟು ನಿಮಿಷಕ್ಕೆ ಒಂದು ಗಾಡಿ ಬಿಡ್ತಾರೆ ಇವು? ಆಯ್ತ್ರಿ, ಇನ್ನು ಮೂರನೇ ಗಾಡಿ ಬರೋ ಚಾಲು ಮಾಡ್ತೇವ್ರಿ. ಮತ್ತ ಗಾಡಿ ಬತ್ ನೋಡ್ರಿ ಮೂರನೇ ಗಾಡಿದು. ಬ್ಯಾಟ್ರಿ ಹೆಂಗದಾವ ಹಿಂದುಳಿಲಿ ಬರ್ರಿ ಸೊಕಾಸ ಒಂದ್ ಸರಿ ಸಿಕ್ತು. ಇನ್ನು ನಾಲ್ಕನೇ ಗಾಡಿ ತೋತೇವ್ ನೋಡ್ರಿ. ಈ ನಾಲ್ಕನೇ ಗಾಡಿ ಬರದ್ರಿಂದ ಬರನ್ ತೋತೇವ್ರಿ. ಹಾ, ಇದು ನಾಲ್ಕನೇ ಗಾಡಿ ಬತ್ ನೋಡ್ರಿ. ಇವ್ರ ಹೆಸರು ಗೊತ್ತದ್ರಿ, ಶಿವಾನಂದ್ ಕುಮಟೆ. ಇದು ಇಲ್ಲೇ ಕುಮಟೆ ಗ್ರಾಮದ ಗಾಡಿ ಇದು. ಕುಮಟೆದಾಗ ಎತ್ತಿನ ಅಭಿಮಾನಿಗಳು ಕೂಡ ಜಾಸ್ತಿ ಅದಾರ್ರಿ. ಎಲ್ಲಾ ತರ ಸೈಕಲ್ ರೇಸ, ಕುದುರೆ ರೇಸ, ನಿಮಿಷದ ಬಂಡಿ ಎಲ್ಲಾ ತರ ಇಟ್ಟಾರ್ರಿ. ಕಬಡ್ಡಿ ಕೂಡ ಇಟ್ಟಾರ.
ಈ ಟರ್ನ್ ತೊಗೊಂಡು ಮತ್ತೆ ಹಿಂದೆ ಉಳಿದೇವ್ರಿ. ಐದನೇ ಗಾಡಿ ತೋರ್ಸ್ಲಕ್ಕ ಒಂದ್ ಸ್ವಲ್ಪ ಆರು ಮುಂದೆ ಹೋಗ್ತೀವಿ, ಇನ್ನೊಂದ್ ಸ್ವಲ್ಪ ನೋಡ್ರಿ. ಗಾಡಿಗಳು ಯಾವ ಬಂದಿಲ್ರಿ ಇದ್ರಿ ಬಂದವ್ರು ರಿಟರ್ನ್ ಮತ್ತೆ ಇರ್ತೇವ್ರಿ. ಐದು ಗಾಡಿ ಆದ ಬಳಿಕ ಮತ್ತೆ ರಿಟರ್ನ್ ಹೋಗ್ಲಕ್ಕ ಚಾಲು ಮಾಡ್ತೀವಿ. ಅಲ್ಲಿ ನಾಲ್ಕನೇ ಗಾಡಿ ಹೋತ್ರಿ ಅದು. ಐದನೇ ಗಾಡಿ ಒಂದ್ ಐತ್ರಿ, ಅದು ಬರೋಣ ವಿಡಿಯೋ ಚಾಲು ಮಾಡ್ತೀವಿ. ಐದನೇ ಗಾಡಿ ಬರೋಣ. ಅದು ಐದನೇ ಗಾಡಿ ಬತ್ ನೋಡ್ರಿ, ಲಾಸ್ಟ್ ಗಾಡಿ, ಕೊನೆ ಗಾಡಿ ಐದನೇ ಗಾಡಿ. ಇದು ಕುಮಟೆ ಗ್ರಾಮದ ರೀ ಗಾಡಿ. ಗಾಡಿ ವಾನ್ ಸಂಗೊಂಡ ಮಮದಾಪುರದಾರ ನೋಡ್ರಿ ಇದು ಗಾಡಿ. ವಾನ್ ನೀವು ಇರ್ಬೇಕು. ಹಾ, ಹೋಗ್ಯಾರ. ಇನ್ನು ಒಂದನೇ ಗಾಡಿ ಎಲ್ಲಿ ಬರುತ್ತೆ ಅಲ್ಲಿ ಟರ್ನ್ ಮಾಡ್ಕೊಂಡ್ ನಾವು. ಹೊಲ ಹಚ್ಬಿಡು ಹೊಲ. ಹೊಳ್ಳಿ. ಇನ್ನು ಹಿಂದೆ ಉಳಿತೇವ್ರಿ, ಮತ್ತೆ ಕೊನೆ ಗಾಡಿ ಬರೋಣ, ಮತ್ತೆ ಚಾಲು ಮಾಡ್ತೇವ್ರಿ. ಅಷ್ಟು ಗಾಡಿ ಹೋದ ನೋಡ್ರಿ, ಟೋಟಲ್ ಐದು ಗಾಡಿಗಳು. ಒಂದನೇ ಗಾಡಿ ಬರೋ ತನಕ ಅಂತೈತ್ರಿ, ಅದನ್ನು ತೋರಿಸ್ತೀವ್ರಿ. ತೋರಿಸ್ತೀವಿ, ಮತ್ತೆ ಎರಡನೇ ಗಾಡಿ ಹೋಗ್ತೀವಿ ರಿಟರ್ನ್. ಅಲ್ಲಿ ಕಾಣ್ತಾ ಇರ್ಬೋದ್ರಿ, ಒಂದನೇ ಗಾಡಿ ಬರತೈತಿ ನೋಡ್ರಿ, ಕಾಣ್ತಿರ್ಬೋದು. ಅದ್ಭುತವಾಗಿ ಓಡ್ಲತ್ತಾವ್ರಿ ಇವು. ಸದಾ ಜೋಡಣೆ ಕುಮಟೆ ಅದ ನೋಡ್ರಿ. ಒಂದ್ ಸ್ವಲ್ಪ ಹಿಂದೆ ಎರಡು ಚಲೋ ಓಡ್ಲತ್ತಾವ್ರಿ, ಸದಾ ಜೋಡಣೆ ಆದ್ರಿ. ಒಬ್ರು ಮಾಲಕರು ನೋಡ್ರಿ, ಅದ್ಭುತವಾಗಿ ಓಡ್ಲತ್ತಾವ್ರಿ.
ಗಾಡಿ ಸೈಡ್ ಹಾಕಿ. ಬೇಡ, ಗಾಡಿ ಸೈಡ್. ಒಂದನೇ ಗಾಡಿ ಹೋತ್ ನೋಡಿ, ಎರಡನೇ ಗಾಡಿ ಹೋತ್ ಬೇರೆ. ಮತ್ತೆ ಬೈಕ್ ಬೈಕ್ ಹಾರ್ನ ಅದು ಕೇಳಿಸ್ಲತ್ತವ್ರಿ, ಬಂದಂಗೆ ಕಾಣ್ತತ್ರಿ. ಒಂದನೇ ಗಾಡಿ ಅದ್ಭುತವಾಗಿ ಹೋಗೈತ್ರಿ. ಇದು ಗಾಡಿ ಕೂಡ ಅದಕ್ಕೆ ಇದಕ್ಕೆ ಮಿನಿಮಮ್ ಒಂದು ನಿಮಿಷ ಫರ್ಕ್ ಐತೆ ನೋಡ್ರಿ. ನಾ ಒಂದು ನಿಮಿಷ ಆಗೈತಿ ಗಾಡಿ ಅದು ಹೋಗಿ, ಒಂದು ನಿಮಿಷ ನಿಂತ್ರ ದೀಡ್ ನಿಮಿಷ ಆಗೈತಿ. ಅದು ಗಾಡಿ ಕಾಣ ಸಪ್ಳ ಕೇಳತ್ತವ್ರಿ ಹಾರ್ನ. ಗಾಡಿ ಬರತೈತಿ ನೋಡ್ರಿ. ಇದು ಒಂದು ಗಾಡಿ ಸೈಡ್ ತೆಗೆದು ಬಂದತ್ರಿ ನೋಡಿ. ಸೈಡ್ ತಗೋ. ಇದು ಇನ್ನೊಂದು ಸ್ವಲ್ಪ ಹೋಗಿ ಗಾಡಿ ಮತ್ತೆ ಹಿಂದೆ ಉಳಿದೇವ್ರಿ, ಮತ್ತೆ ಹಿಂದಿನ ಗಾಡಿ ತೋರಿಸ್ತೇವ್ರಿ. ಗಾಡಿ ಹಾಕೋ ಇಲ್ಲೇ. ಇಲ್ಲ ಇಲ್ಲ, ಹೋಲಿ ಹೋಲಿ ಹೋಲಿ. ಹಾಂ, ಇರ್ಲಿ. ಇದು ಹೋತ್ ನೋಡ್ರಿ. ಇನ್ನು ಮತ್ತೆ ಮೂರನೇ ಗಾಡಿ ತೋರಿಸ್ತೇವೆ. ಈಗ ಇದು ಮೂರನೇ ಗಾಡಿ ಬತ್ ನೋಡ್ರಿ ಫ್ರೆಂಡ್ಸ್. ಹಿಂದೆ ಉಳಿಲ್ಲ ಇಲ್ಲಿ ಎಲ್ಲರ ನೋಡೋಣ, ಸೈಡ್ನ್ಯಾಗ ಹೋಗ್ತಾವ. ಇಲ್ಲ ಚಲೋ ಓಡ್ಲತ್ತ ಎರಡು. ಹಿಂದುಳಿಲ್ಲ ಅವ್ರದ್ದು ಬ್ಯಾಗಲ್ ಕೂಡ ಅವ್ರದಾರ. ಸ್ಲೋ ಮಾಡ್ಕೊ ಗಾಡಿ, ಟರ್ನ್ದಾಗ ಬಿಟ್ಟು ಬಿಡು ಗಾಡಿ ಹೋಲಿ. ಇಲ್ಲ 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 ಇಲ್ಲ, ಒಳಗೆ ಬರ್ತಾರ. ಮೂರನೇ ಗಾಡಿ ಹೋತ್ ನೋಡ್ರಿ. ಇನ್ನು ನಾಲ್ಕನೇ ಗಾಡಿ ನೋಡೋಣ. ನಾಲ್ಕನೇ ಗಾಡಿ ಕೂಡ ಇಲ್ಲೇ ಹಿಂದೆ ಐತ್ರಿ ಇದು. ಇದು ಐದನೇ ನಂಬರ್ ಹೋಗಿದ್ ಗಾಡಿ ರೀ, ನಾಲ್ಕನೇ ನಂಬರ್ ಬಂದತ್ ನೋಡ್ರಿ. ಒಂದು ಗಾಡಿ ಸೈಡ್ ತೆಗೆದು ಬಂದೈತಿ ಇದು ಕೂಡ. ನೋಡಿ, ಹೋಲಿ ಬಿಡ ಗಾಡಿ, ಹೋಲಿ ಹೋಲಿ. ಸೈಡ್ ಮಾಡಿ.
ಹೋಲೆ ಗಾಡಿ ಜೋರು ಓಡ್ಲ ಹೊಡಿದಿದ್ದು ಗಾಡಿ. ಮುಂದೆ ಮುಂದಿನ ಗಾಡಿ ಹೊಡಿ ಸಾಧ್ಯತೆ ಭಾಳ ಐತ್ರಿ. ಇಲ್ಲೇ ಗಾಡಿ ಸನಿ ಮಾಡ್ಕೊಂಡೈತ್ರಿ. ಅದಕ್ಕೆ ನಾಲ್ಕನೇ ಗಾಡಿ ರೀ, ಐದನೇ ಗಾಡಿ ಬರ ಐತ್ರಿ. ನೋಡೋಣ ಕಾಯ್ರಿ. ಅಲ್ಲಿ ಐದನೇ ಗಾಡಿ ಲಾಸ್ಟ್ ಗಾಡಿ ಬರೈತಿ ನೋಡ್ರಿ. ಕೊನೆ ಗಾಡಿ ಶಿವಾನಂದ ಪೂಜಾರಿ ಅವ್ರದ್ದು ಐತಿ ನೋಡ್ರಿ, ಬರತೈತ್ರಿ. ನಾಲ್ಕನೇ ನಂಬರ್ಗೆ ಹೋಗಿತ್ರಿ ಗಾಡಿದು, ಐದನೇ ನಂಬರ್ಗೆ ಬಂದೈತಿ ನೋಡ್ರಿ. ಇನ್ನು ಯಾವ ಏಕ ಯಾವ ದೋನ ಅಲ್ಲಿ ಹಿಂದ್ಗಡೆ ಟೈಮ್ ಕೊನೆ ಅಲ್ಲಿ ಕಾಮ್ ಕಮಿಟಿ ಯಾರು ನೋಡ್ಬೇಕ್ರಿ ಟೈಮಿಂಗ. ಸ್ವಲ್ಪ ಹಿಂದುಳಿ ಹಿಂದಿನ ಮಾಡ್ಕೊಂಡು ಹೋಗ್ಬಿಡೋಣ ಹೊಳ್ಳಿ. ಸರಿ, ಈಗ ಮತ್ತೆ ಮುಂದೆ ಹೋಗ್ತೀವ್ರಿ. ಮುಂದೆ ಹೋಗಿ ನೋಡ್ತೀವಿ ಯಾವ ಏನೇನು ಆಗ್ಯಾವತ್ತ. ಬರ್ರಿ ಫ್ರೆಂಡ್ಸ್, ಸರಿ ಹೋಗಿ ಮಂದಿ ನೋಡ್ರಿ. ಪೂರಾ ಬರ್ಚಕ್ ಎರಡರಿಂದ ಮೂರು ಕಿಲೋಮೀಟರ್ ಮಂದಿ ಐತಿ ನೋಡ್ರಿ. ಗಾಡಿ ಪಬ್ಲಿಕ್ನೇ ಎಂಟ್ರಿ ಅದ ನೋಡ್ರಿ. ಇದಾದ ತಕ್ಷಣ ಜೋಡು ಕುದುರೆ ಗಾಡಿ ಸರಿ ಬಿಡ್ತಾರ ನೋಡ್ರಿ. ಲಾಸ್ಟ್ ಗೇರ್ ಎಂಡ್ ಆತ್ ನೋಡ್ರಿ, ವಿಡಿಯೋ ಬಂದ್ ಮಾಡ್ತಾರೆ. ಹೋಲಿ ಅಣ್ಣ, ಯಾವ್ರ ಕುಮಟಿಗೆ ಯಾವ್ರದ ಇವ? ಇಲ್ಲಿ ಕುಮಟೆ ಇವ ಪೂಜಾರಿ ಇವ ಸಾರೋಡದವ್ರ. ಹ್ಞೂ ಗಾಡಿ ವಾನ್ ಯಾರು? ಹಾಂ, ಶಿವ ಪೂಜಾರಿ. ಒಂದು ಕಾಲ ಸಮಸ್ಯೆ ಐತ್ರಿ ಅವ್ರದ್ದು, ಯಾವ್ದ್ರ ನಿಂತ್ರ ಅರ್ಧ ಅದಾರ ಒಟ್ಟು. ಇವು ಯಾವ್ರದು? ಇವು ಕುಮಟಿಗೆ ಅವ. ನಾಲ್ಕು ಗಾಡಿ ಕುಮಟಿಗೆ ಅದಾವ ಸದಾ ಜೋಡ ನೋಡ್ರಿ. ಟೋಟಲ್ ಐದು ಗಾಡಿಗಳು ಅದಾವ್ರಿ. ಐದು ಗಾಡಿ ಕುಮಟಿಗೆ ಅದಾವ ನೋಡ್ರಿ. ಐದು ಗಾಡಿ ಇದ ಗ್ರಾಮದ ಅದಾವ್ರಿ. ಪ್ರಥಮ ಬಹುಮಾನ ಇಪ್ಪತ್ತು ಸಾವಿರ ರೂಪಾಯಿ ಐತೆ ನೋಡ್ರಿ. ಜೋಡು ಎತ್ತಿನ ಸ್ಪರ್ಧೆ ಕುಮಟೆ ಗ್ರಾಮಕ್ಕೆ.